<laughs> ಲಕ್ಷ್ಮಣ ಅಕ್ಕ, ನಮ್ದಕ್ಕೆ ಬಚಾವ್ ಮಾಡಿ, ನಮ್ದಕ್ಕೆ ಬಚಾವ್ ಮಾಡಿ. ಏನ್ ಬಚಾವ್ ಮಾಡ್ಲಿ? ನಾನೇ ಇಲ್ಲಿ ಬೇಚ್ ಬೀಳಕತ್ತೀನಿ, ಇನ್ನೇನ್ ಬಚಾವ್ ಮಾಡ್ಲಿ ನಾನು? ಯಾರ್ ನೀವು? ಇಲ್ಲಿ ಯಾಕೆ ಬಂದಿರಿ? ನಾವಿರೋ ಜಾಗಕ್ಕ ನೀವ್ ಯಾಕೆ ಬಂದಿರಿ? ದೆವ್ವ ದೆವ್ವ ಯಾಕ ಯಾಕ ದೆವ್ವ? ನಾವು ಬಂದಿಲ್ ಬೇ. ನನ್ ಗೆಳತಿ ಮೈಯಾಗ ಒಬ್ಬ ಗಂಡ ದೆವ್ವ, ಆಕಿ ಗಂಡನ ಮೈಯಾಗ ಆತನ ಹೆಂಡತಿ ಹೆಣ್ ದೆವ್ವ ಮೆಟ್ಕೊಂಡು ಇಲ್ಲಿ ತನಕ ವರ್ಷ ಬಂದ್ವು. ಇಲ್ಲಿ ಬಂದ ಮೇಲೆ ಎಲ್ಲಿ ಮಾಯ ಆದ್ವು ಗೊತ್ತಿಲ್ಲ. ನಾವಿಲ್ಲ ತಂತ್ರವಾಗಿ ನಿಂತೀವಿ. ಯಾವ ಜಾಗ ಎಲ್ಲಿ ಬಂದ್ವಿ ಅಂತ ಗೊತ್ತಿಲ್ಲ. ಕತೋಲ್ ಗವಿ ಎಲ್ಲಿ ಹೋಗ್ಬೇಕಂತಾನು ಗೊತ್ತಾಗೋಲ್ತು. ಅದಕ್ಕೆ ಇಲ್ಲಿ ಬಂದು ನಿಂತೀವಿ. ನಮ್ ಗೆಳತಿನ ಆಕಿ ಗಂಡನ ಒಟ್ಟು ಹುಡುಕಿ ಕೊಟ್ರೆ ನೀವು ಪುಣ್ಯ ಬರುತ್ ನೋಡವ. ಏನ ನಿನ್ ಗೆಳತಿ ಮೈಯಾಗ ದೆವ್ವ ಹಾಕೊಂಡಿತ್ತ ಇಲ್ಲಿ ಕರ್ಕೊಂಡ್ ಬಂದಾರ ಅಂದ್ರ ನಮ್ದು ಇವತ್ತು ದೆವ್ವದ್ದು ದೊಡ್ಡ ಪಾರ್ಟಿ ಐತಿ, ಅಲ್ಲೇನಾರು ಹೋಗ್ಯಾರನ. ಬರ್ರಿ ಬರ್ರಿ, ಕರ್ಕೊಂಡು ಹೋಗ್ತೀನಿ. ಅಲ್ಲೇ ನೋಡಿ ನಿಮ್ ಗೆಳತಿ ಇದ್ರೆ ಕರ್ಕೊಂಡು ಹೋಗ್ರಿ. ಯವ್ವ Laxmiakka, ಇದೇನ ಯವ್ವ ದೆವ್ವಗಳ ಪಾರ್ಟಿ ಅಂತ? ಈಗ ಎರಡು ದೆವ್ವ ನೋಡಿ ಮತ್ತು ಎಲ್ಲ ಆಗಕತ್ತೈತೆ, ಇನ್ನು ಅಷ್ಟು ದೆವ್ವ ಇರ್ತಾವಂತ. ಯಾಕ್ ಬೇಕು ಬಿಡ, ಸುಮ್ಮನೆ ಮನೆಗೆ ಹೋಗೋಣ, ಮುಂಜಾನೆ ಮೇಲೆ ತಾವ ಬರ್ತಾವ.
ಅತ್ತೇರ ಹೌದ್ ಬಿಡ್ರಿ, ಯಾಕೆ ಬೇಕು ಇಲ್ಲ ಬಾರ್ ತಗೊಂಡು ಉಡ್ಲ ಹಾಕೊಂಡಂಗೆ ಯಾಕೆ ಬೇಕಿದೆಲ್ಲ? ಅಲ್ಲ, ನಮ್ಮ ಪಾಟಿ ಹೋಗಿ ಮಕ್ಕಳನ್ನ ಎಲ್ಲ ಪಾರ್ಟಿ ಮುಗಿಸ್ಕೊಂಡು ಆರಾಮ ಜಯಕ್ಕ ಹಾಕಿಗಂಡು ಇಬ್ರು ಬರ್ತಾರಲ್ಲ, ಮುಂಜಾನೆ ಮಾತಾಡೋಣ ಬೇಕಿದ್ರ.
ಅರೆ ಲಕ್ಷ್ಮಣ್ ಅಕ್ಕ, ದೆವ್ವಕ್ಕೆ ಪಾರ್ಟಿ ಅಂದ್ರೆ ಅಲ್ಲಿ ಹೆಂಗಿರುತ್ತೋ ಏನೋ, ಏನೇನ್ಗೆ ಅಡಿಗೆ ಮಾಡಿರ್ತಾರೋ, ಏನೇನ್ಗೆ ಹೆಣಗಳು ಮಾಡಿರ್ತಾರೋ ಅಥವಾ ಯಾವ್ದು ಮಾಡಿರ್ತಾರೋ, ಯಾಕೆ ಬೇಕು ನಮ್ಗೆ? ಸುಮ್ಮನೆ ನಡ್ರಿ, ಮನೆಗೆ ಹೋಗೋಣ. ಹೌದಾ Laxmiakka, ಮೊದ್ಲ ದೆವ್ವಗಳ ಪಾರ್ಟಿ ಅಂದ್ರೆ ಏನ ಪಾರ್ಟಿ ಅಂದಂಗ ಹೆಣಗಳಿರುತ್ತೋ ಏನೋ, ಯಾರ್ಯಾರನ್ನಾರ ಹೊತ್ಕೊಂಬಂದ್ ಜೀವಂತವಾಗಿ ನೇತ್ ಹಾಕಿ ಹರ್ಕೊಂಡ್ ಹರ್ಕೊಂಡ್ ತಿಂತಾವ. ಅಕಸ್ಮಿಕ ನಾವು ಹೋದ್ವಿ ಅಂದ್ರೆ ನಮ್ಮನ್ನು ಹಂಗ ಮ್ಯಾಕ್ ಕಾಲ್ ಕೆಳಗ ಇದು ಕಾಲ್ ಮ್ಯಾಕ ಕೆಳಗ್ ತಲಿ ಮಾಡಿ ರಕ್ತ ಇಟಿ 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 ಎಲ್ಲೋ ಬಂದ್ ಬಂದು ಈಗ ನಮ್ಮ ಇದ್ರ ಪಾರ್ಟಿಯಾಗ ಗುಂಡು ಪಾರ್ಟಿ ಕುಡಿತಾವಲ್ಲ ಹಂಗ ಎಲ್ಲಿ ಕುಡ್ಕೊಂತ ಕುಂದಿರ್ತಾವ ಏನ. ಯಾಕೆ ಬೇಕ Laxmiakka ಇಲ್ಲದ್ದು ಜೀವ ಕಳ್ಕೊಳ್ಳೋದು? ಹೋಗಂಬರ ಮನೆಗೆ. ಯವ್ವ ಯವ್ವ ವಿಜಿ, ಖರೆ ಮಾತಾಡಿದ್ಲೆ ನೀ ಹೇಳ್ದಂಗ ಈ ಪಾರ್ಟಿ ಒಳಗ ಜೀವಂತ ಇದ್ದಾರ್ನಾರ ಕಾಲ್ ಮ್ಯಾಕ್ ಮಾಡಿ ತಲೆ ಕೆಳಕ್ ಮಾಡಿ ರಕ್ತ ಕುಡಿಯಂಗಿತ್ತಂದ್ರ ಅಲ್ಲ ನಾವೇನ್ ಬಿಡು ಉಳಿತೀವಿ. ಪಾಪ ನನ್ ಗೆಳತಿ ವಿಜಿ ಆಕಿ ಗಂಡ ಸಿಕ್ಕೊಂಡಾರಲ್ಲಿ, ಅದಕ್ಕೆ ಇಲ್ಲಿ ಕಾಣ್ವಲ್ರು. ಎಲ್ಲ ಅವ್ರನ್ನ ಕರ್ಕೊಂಡೋಗಿ ಕಾಲ್ ಮ್ಯಾಕ್ ಕೆಳಕ್ ಮಾಡಿ ಎಲ್ಲಿ ಏನ್ ಮಾಡ್ತಾರ ಏನ, ಏನ್ ಸಾಯಿಸಿ ಬಿಟ್ಟರು ಏನ್ ಸಾಯಿಸ್ತಾರೋ. ಬೇಡ, ನಾವು ಹೋಗೋದ್ ಬೇಡ. ಗೆಳತಿಯರ್ ಅಂದ ಮೇಲೆ ಜೀವಕ್ ಜೀವ ಕೊಡಂತೆ ಗೆಳತಿಯರ್ ನಾವು. ಈಗ ಆಕಿನ ಅತಂತ್ರವಾಗಿ ಬಿಟ್ಟು ನಾವು ಪಾರಾಗದು ಚಲೋ ಅಲ್ಲ, ದೇವರ ಮೆಚ್ಚಾನ ಇಲ್ಲ. ನಾ ಮಾತ್ರ ನೀವು ಬರ್ತೀರಿ ಇಲ್ಲ ಗೊತ್ತಿಲ್ಲ, ನಾ ಹೋಗಿ ನನ್ನ ಗೆಳತಿನ ಕಾಪಾಡ್ತೀನಿ, ನನ್ನ ಗೆಳತಿನ ಕಾಪಾಡ್ಕೋತೀನಿ. ಇದೇನಾ Laxmiakka ಹೋಗಮ್ಮ ಅಂದ್ರ ಇಲ್ಲಿ ಹೋಗ್ತೀನಂತೀಯಲ್ಲ? ಯವ್ವ, ನಿನ್ನ ಬಿಟ್ಟು ನಾವು ಹೋಗಕ್ ಆಗವಲ್ತ, ಇರಕ್ಕೂ ಆಗವಲ್ತ.
ಅತ್ತೇರ ನೀವು ಬೇಕಿದ್ರೆ ಹೋಗ್ರಿ, ನನ್ನ ಒಂಚೂರು ಊರಂತೆಲ್ಲ ಬಿಟ್ಟು ವಾಪಸ್ ಬಂದು ನೀವು ನಿಮ್ಮ ಗೆಳತಿ ಅಂತ ಕರ್ಕೊಂಡು ಹೋಗ್ರಿ, ನಾನು ಮಾತ್ರ ಬರಲ್ಲ. ಅಲ್ಲ, ನೀನು ಗೆಳತಿಯರ ಒಬ್ರಿಗೊಬ್ರು ಜೀವ ಬಿಡ್ರಿ, ಏನಾರ ಮಾಡ್ರಿ. ನಾನು ನನ್ನ ಗಂಡಗೆ ಒಬ್ಬಾಕಿ ಏನ್ತಿ, ನನಗೆ ಮಾತ್ರ ನನ್ನ ಗಂಡ ಬೇಕು. ನನ್ನ ಗಂಡನ್ ಬಿಟ್ಟು ಸಾಯಕ್ಕ ಮನಸ್ಸಿಲ್ಲ ಅತ್ತಿಯರ. ಅತ್ತಿಯರ ನನ್ನ ಊರ್ಗಡಿ ಹತ್ತಿಸ್ರಿ, ಮುಂದೆ ನಾ ಹೊರ ಹೋಗ್ತೀನಿ. ನನ್ನ ಕೈ ಬಿಟ್ಬಿಟ್ರಿ ನಿಮಗೆ ಉದ್ದಕ್ಕೆ ಸಾಷ್ಟಾಂಗ ಹಾಕ್ತೀನಿ ಅತ್ತಿಯರ.
ಅಲ್ಲ, ಬರೀ ಇದನ್ನ ಮಾತಾಡ್ತಾರೆ ಏನ ಬರ್ತೀರ? ನಾ ಹೊಕ್ಕಿ ನೋಡ್ ಹಂಗಿದ್ರ. ಯವ್ವ ಯಕ್ಕ ದೆವ್ವ, ನಾ ಬರ್ತೀನಿ ನಡಿ. ಅರೆ ಲಕ್ಷ್ಮಣ್ ಅಕ್ಕ, ನಾವೂಗೆ ಬರ್ತೀವಿ ಬಿಡಿ, ಸತ್ರೆ ಒಂದೇ ಸಲ ಎಲ್ಲರೂ ಸಾಯನ.
Laxmiakka, ನಾನು ಬರ್ತೇನೆ ನಡಿ. ಆಗಿದ್ದಾಗ್ಲಿ ಅತ್ತಾಗ.
ಇದೆಂತ ಕರ್ಮನ ಯವ್ವ, ನಾನು ನಿಮ್ಮನ್ ಬೆನ್ನ ಹತ್ತಿ ಬಂದೆ. ನಾನು ನಮ್ಮ ಅತ್ತಿ ಪರಾಕ್ರಮ ನೋಡೋದಂತ ಬಂದು ನನ್ನ ಪರಾಕ್ರಮ ಇಲ್ಲಿ ಹಾಳಾಗಕತ್ತೈತಿ. ನೀವೆಲ್ಲ ನಿಮ್ಗೆ ಗೆಳತಿ ಸಲುವಾಗಿ ನಿಮ್ ಜೀವ ಬಲಿ ಕೊಟ್ಟು ನಾನು ಅನ್ಯಾಯವಾಗಿ ನಾನು ನನ್ನ ಗಂಡಲಿಂದ ದೂರ ಆಗಿ ಸಾಯ್ಬೇಕಾ? ಅಯ್ಯೋ ದೇವ್ರೇ, ಊರಂತಲ್ಲೇ ಹೋಗ್ಬೇಕಂದ್ರೆ ದಾರಿ ಗೊತ್ತಾಗವಲ್ತು. ಎತ್ತಾಗ್ರ ತಪ್ಪಿಸ್ಕೊಂಡು ಹುಡುಗನಂದ್ರ ಈ ದೆವ್ವಗಳ ಪಾರ್ಟಿ ಅಂತ ಎಲ್ಲೋಡು ದೆವ್ವ ಕಾಣ್ತಾವ್, ಎಲ್ಲಂತವಲೆ.
ಹಾ ಹಾ, ಬರ್ ನನ್ನಿಂದ ಬರ್ಲೇ ಹೋಗೋಣ. Laxmiakka, ನನಗೆ ಹೆಂಗ ಆಕತ್ತದ ಗೊತ್ತನ? ಕುರಿ ಬಲಿ ಕೊಡೋದಕ್ಕಿಂತ ಮುಂಚೆಕ ದೊಡ್ಡ ದೊಡ್ಡ ಹಾರ ಹಾಕಿ ಅದಕ್ಕ ಹಾರ ತುರಾಯಿ ಪಟಾಕಿ ಡಮ್ಮು ಅದನ್ನ ಡ್ರಮ್ಮು ಬ್ಯಾಂಡು ಬಜಿ ಬರ್ಸ್ಕೊಂತ ಕುಂಕುಮ ಇಟ್ಟು ಆರತಿ ಬೆಳಿಗ್ಗೆ ಕಳಸ ಹಿಡ್ಕೊಂಡು ವಿಜೃಂಭಣೆಯಿಂದ ಕರ್ಕೊಂಡೋಗಿ ಕಡ್ತಾ ಕಡ್ದು ಹೋಗಿತ್ತಾರಲ್ಲ, ಹಂಗ ಆಗಕತ್ತೈತಿ ನಮ್ ಜೀವನ ಅಂತ ಕಣ್ಣ ಮುಂದ ಪಿಕ್ಚರ್ ಬರಾಕತ್ತೈತಿ. ಏನೋ ಒಂದ್ ಆಗತ್ತಲ್ಲ, ಬರ್ರಿ ಮೊದಲ. ವಿಜ್ಜಿಗೆ ಏನೋ ಮಾಡ್ಲಿಲ್ಲ ಅಂದ್ರೆ ಅಷ್ಟೇ ಸಾಕು, ಬರ್ರಿ ಬಿಡೋಣ. ಹಾ, ಇದ ನಮ್ ಫಂಕ್ಷನ್ ಹಾಲ್. ಒಳಗೆಲ್ಲ ದೆವ್ವಗಳು ಸೇರ್ಕೊಂಡು ಪಾರ್ಟಿ ಮಾಡಕ್ ಶುರು ಮಾಡ್ಯಾರ. ಬರ್ರಿ ಬರ್ರಿ, ಒಳಗ್ ಹೋಗೋಣ.
ದೆವ್ವ, ನಿಮ್ಮ ಹೆಸರೇನ?
ನನ್ನ ಹೆಸರು ಮೇನಕಿ ಅಂತ.
ಮೇನಕಾ ದೆವ್ವ ಅವ್ರೆ, ಅಲ್ಲ ಈ ಪಾರ್ಟಿ ಕೊಡಕತ್ತಿದ್ದು ಯಾರು? ಎದಕ್ಕಿಷ್ಟು ಚಲೋ ಅಲ್ಲಲ್ಲ ದೊಡ್ಡ ದೊಡ್ಡ ಪಾರ್ಟಿ ಯಾಕೆ ಹಿಂಗ್ ಕೊಡಕತ್ತಾರ? ಏನ್ ಕಾರಣ?
ಅಯ್ಯೋ, ನಮ್ಮ ರಿಲೇಷನ್ ಅವರು, ಬೇರೆ ಏನಲ್ಲ. ಅವ್ರಿಗೆ ಪಾಪ ಭಾಳ ದಿವಸದ ಮೇಲೆ ಮಗು ಆಗೈತಿ, ಅದಕ್ಕೆ ಅದ ನಾಮಕರಣಕ್ಕ ದೊಡ್ಡ ದೊಡ್ಡ ಪಾರ್ಟಿ ಕೊಡಕತ್ತಾರ.
ಏನ ದೆವ್ವಕ್ಕೂ ಮಗು ಆಗತ್ತಾ?
ಯಾಕ, ಮನುಷ್ಯರಿಗೊಂದ ಆಗತ್ತನ? ಆ ಹೊಂಟಿ ಮನುಷ್ಯರೊಂದ ದೊಡ್ಡ ಗ್ರೇಟ್ ಅಲ್ಲ, ದೆವ್ವಗಳು ಇನ್ನ ಗ್ರೇಟ್. ಒಳ ಬರಿ ಗೊತ್ತಾಗತ್ತ. ಲೇ ಹಡ್ಬಿಟ್ಟಿ, ಬಾಯಿ ಮುಚ್ಕೊಂಡ್ ತಣ್ಣಗಿರ್ಲೆ. ಆಕೆ ಹೆಸರು ತಗೊಂಡು ಏನ್ ಬೆಂಕಿ ಹಚ್ತಿ? ಯಾಕ್ ಬೇಕಿದೆಲ್ಲ? ನಮಗ್ ಬೇಕಾಗಿರೋದು ವಿಜ್ಜಿ ಮಲ್ಲೇಶನ. ನೋಡಿ ಬಡ ಬಡ ಹೆಂಗಾರ ಅವ್ರ ಕಣ್ ತಪ್ಪಿಸಿ ಕರ್ಕೊಂಬಂದ್ರ ಆತ. ಇಲ್ಲ ಬಾರ್ದು ಕೇಳಿ ಅದೇನ ಅಂತಾರಲ್ಲ, ಸುಮ್ಕುದ್ರೆ ಬಾ ಹೋಗೋಣ.
ಅಯ್ಯೋ, ನಾನೇನಂದ್ರಿ ಹತ್ತಿರ ನಮ್ಮನ್ನ ಇಷ್ಟೆಲ್ಲ ಉದ್ಧಾರ ಮಾಡಕ ಒಳ ಕರ್ಕೊಂಡು ಹೊಂಟ ದೆವ್ವಕ್ಕ ಸಾಯೋಕ್ಕಿಂತ ಮುಂಚೆ ದೆವ್ವದ ಹೆಸರು ತಿಳ್ಕೊಳ್ಳೋದು ಬೇಷ್ ಅನಿಸ್ತು, ಅದಕ್ಕೆ ತಿಳ್ಕೊಂಡೆ. ಏನಾಗತ್ತ ಮುಂದೆ ಗೊತ್ತಿಲ್ಲ, ಕೇಳಿ ತಿಳ್ಕೊಳ್ಳೋದು ತಪ್ಪೇನೈತೆ ಅಂತ ಕೇಳಿದ್ರಿ.
ಹಾ ನಡಿ, ಗೊತ್ತಾಗತ್ತ ಒಳಗೆ ಏನೈತೆ ಅಂತ. ಆ ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಯವ್ವ Laxmiakka, ಇದೇನ ಯವ್ವ? ಇಲ್ಲೋಡ ಯವ್ವ, ಎಲ್ಲೋಡು ಜೀಡಿ ಕಟ್ಟೈತಿ, ಎಲ್ಲೋಡು ಇಲ್ಲೋಡ ದೆವ್ವದ ಮುಖ. ಇದೇನ ಇದು? ಕುಂಬಳಕಾಯಿನ ದೆವ್ವ ಆಗೈತಲ್ಲ ಇಲ್ಲಿ. ಈ ಮನುಷ್ಯರೊಂದ ದೆವ್ವ ಕಟ್ ಮಾಡಿದೆ, ಕುಂಬಳಕಾಯಿನ ದೆವ್ವ ಎಲ್ಲಡ ಅಲ್ಗೆ ಸೋಣ ನಿಂತೈತಿ. ಇಲ್ಲಿ ಏನ್ ನೋಡಿದ್ರು ದೆವ್ವ ಕಾಣ್ತಾವಲ್ಲ ಯವ್ವ, ಎಲ್ಲಿ ಬಂದ್ವಿ ನಾವು? ಇದೇನ ಯವ್ವ, ಯಾರು ಕಾಣವಲ್ರು? ಏನ ಯಾರ ಕಾಣವಲ್ರ ಅಂತಂದ ಆಶ್ಚರ್ಯ ಆಗತ್ತನ? ಹೂನ ದೆವ್ವಕ್ಕ, ನಮ್ಗೆ ಯಾರು ಕಣಿ ಕಾಣವಲ್ರು. ಆದ್ರೆ ಇವೆಲ್ಲ ಕುಂಬಳಕಾಯಿ ದೆವ್ವ, ಇದೇನ ಮಿನಿ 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 ಅಂತ ಎಲ್ಲ ಕಡೆ ಏನ ಇವ ಕಾಣಕತ್ತಾವು. ಇವೆಲ್ಲ ಏನ? ಇವೆಲ್ಲ ನೀವು ನಿಮ್ದೆಲ್ಲ ಮಾಡ್ತಿರ್ತಾರಲ್ಲ ಪಾರ್ಟಿಗೆ ಲೈಟಿನ ಸರ ಅವು ಇವು ಹಾಕ್ತೀರಿ. ನಮಗವೆಲ್ಲ ಏನ್ ಅವಶ್ಯಕತೆ ಇಲ್ಲ. ನಮಗ ಏನಿದ್ರು ಒರಿಜಿನಲ್, ನಿಮ್ಮಂಗ್ ಡೂಪ್ಲಿಕೇಟ್ ಏನಲ್ಲ. ನೋಡ್ರಿ, ನಮ್ದು ಎಲ್ಲೋಡು ಇಂಥ ಡೂಪ್ಲಿಕೇಟ್ ಇಲ್ಲಾರ್ದಂಗ ನಾವು ಒರಿಜಿನಲ್ ಇಟ್ಕೊಂಡು ನಾವು ಪಾರ್ಟಿ ಮಾಡ್ಕೋತೀವಿ. ನೋಡಿ ಎಷ್ಟ್ ಚಂದ ಐತಲ್ಲ. ನಿಮಗಿಂತ ನಮ್ ಪಾರ್ಟಿ ಭಾರಿ ಭಾರಿ ಚಂದ ಕಾಣ್ತೈತಿ. ಏನ್ ಭಾರಿ ಚಲೋ ಕಾಣ್ತೈತೆ, ಎಲ್ಲ ಕಡೆ ಅಂಜಿಕೆ ಬರಂಗೈತೆ. ಚಲೋ ಐತಂತೆ ಚಲೋ. ಯಾರು ಕಾಣೋಲ್ರು ಅಂತ ಅನ್ಕೊಂಡ್ರಲ್ಲ, ಎಲ್ರು ಇಲ್ಲೇ ಅದಾರ, ನಿಮ್ ಕಣ್ಣಿಗೆ ಕಾಣೋಲ್ರು. ಈಗ ಕಾಣಂಗ್ ಮಾಡ್ಲಾ?
ಬೇಡ, ಕಾಣ್ಲಾರ್ದಂಗ ಇಟ್ ಅಂಜಿಕೆ ಐತಿ ಕಣ್ರಿ, ಇನ್ ಹೆಂಗ್ ಅಂಜಿಕೆ ಐತೆನ. ಬ್ಯಾಡ ಬ್ಯಾಡ.
ನೀವು ಬೇಡ ಅಂದ್ರ ಇಲ್ಲೆಲ್ಲ ನನ್ನ ಫ್ರೆಂಡ್ಸ್ ಎಲ್ಲರೂ ಆಗ್ಲೇ ಚಾಕು, ಅಲ್ಲಲ್ಲ, ಏನದು ನೀವು ಯೂಸ್ ಮಾಡ್ತಾರಲ್ಲ ಫೋರ್ಕ್, ಹಾ, ಆಮೇಲೆ ಬ್ರೆಡ್ಡಿಗೆ ಜಾಮ್ ಹಚ್ಕೋತಾರಲ್ಲ ಚಾಕು, ಹಾ, ಅದನ್ನ ಹಿಡ್ಕೊಂಡು ಎರಡು ಕೈಯಾಗ, ಆಮೇಲೆ ಜ್ಯೂಸ್ ಬಾಟ್ಲಿ, ಅದೇ ನೀವು ಕುಡಿತಾರಲ್ಲ ರಮ್ಮು, ವಿಸ್ಕಿ, ಜಿಮ್ಮು, ಅವೇ ಹಿಡ್ಕೊಂಡು ಕಾಯಕತ್ತಾರ. ಮತ್ತೆ ಅವ್ರಿಗೆ ನನ್ನ ಫ್ರೆಂಡ್ಸಿಗೆ ನಾನು ದ್ರೋಹ ಮಾಡಕ್ಕೆ ಇಷ್ಟ ಇಲ್ಲ. ಅಲ್ಲೆಲ್ಲ ಫ್ರೆಂಡ್ಸ್ ಇವ್ರ ಕಣ್ಣಿಗೆ ಕಾಣಿಸ್ಕೊಳ್ಳಿ. ಅರೇ ಅಲ್ಲ, ಇದನ್ನ ಶೈತಾನ್.
ಏ ಮೇನಕ್ಕ, ಯಾರಿವ್ರು? ಎಲ್ಲಿಂದ ಹಿಡ್ಕೊಂಬಂದಿ? ಹಾ ಹಾ, ಬಾರಿ ಅದರ. ನನಗ ನಾನು ಸ್ವಲ್ಪ ಸೈಜ್ನಾಗ ದಪ್ಪ ಇರೋದಕ್ಕ ಆ ಡುಮ್ಮದಾಳ, ನನಗ್ ಮಾತ್ರ ಆ ಡುಮ್ಮಿ ಬೇಕು.
ನನಗ ಆ ತಲೆ ಏನ ಕಟ್ಕೊಂಡಲ್ಲ ಅಕ್ಕಿ ಬೇಕು. ನನಗ್ ಬೇಕು ಅಕ್ಕಿ. ನಂಗ್ ಬೇಕು.
<laughs> ನನಗ ಈಕಿ ಮುಂದ ಕೆಂಪ್ ಕೆಂಪಗ ಕೆಂಪ್ ಅನ್ಸಿರಿ ಉಟ್ಕೊಂಡು ಚಂದದಳ, ನನಗೆ ಈಕಿ ಬೇಕು, ಈಕಿ ಬೇಕು.
ಅಬ್ಬಬ್ಬಬ್ಬಬ್ಬಬ್ಬ, ಅತ್ತೆಯರ ಒಂದೊಂದೊಂದೊಂದು ಅರಿಶಿಳಕತ್ತಲ್ರಿ ದೇವ ನಮ್ಮನ್ನ. ಆತ್ ಆತ್, ಫಿನಿಶ್, ನಮ್ ಕತಿ ಫಿನಿಶ್ ಅಲ್ರಿ ಅತ್ತಿಯರ. ಎಲ್ಲರಿಗೂ ನಿಮಗ ರಾತ್ರ ಬೆಳಬೆಳ್ಳನ್ ದೆವ್ವೆಲ್ಲ ಹಂಚ್ಕೊಂಡು ನನಗೆ ಇದ್ಯಾವ್ದು ಕರ್ರಂದ ಕತ್ತಲ್ದ ಕೈ ಎರ್ಸಿದ್ರೆ ಕಾಣಂಗಿಲ್ಲ, ಆ ನಮ್ನಿ ಕರಗೈತಿ. ಈ ದೆವ್ವ ನನ್ನ ಅರ್ಸ್ಕೊಡೈತಿ. ತಾನ್ ಕರ್ರಗೈತಲ್ಲ, ಅದಕ್ಕೆ ನಾ ಬೆಳ್ಳಗದಿಲ್ಲ, ಅದಕ್ಕೆ ನನ್ನ ಅರ್ಸ್ಕೊಡೈತಿ. ಬೆಂಕಿ ಹಚ್ಚಲಿ ಇದಕ್ಕ.
<laughs> ನಾನು ಇಲ್ಲದೆ ನಿಮ್ಮಿಂದ ನಿಮ್ಮ ಎಲ್ಲ ನಾಲ್ಕು ಮಂದಿ ತಲೆ ನನಗೆ ಬೇಕು.
ಅರೆ ಇಸ್ಕಿ ಮಾಕಿ ಇಲ್ಲೇ ನಮ್ಮ ಹಿಂದೆ ನಿಂತೈತಿ. ಯಾವಾಗ ನಮ್ ತಲೆ ಕಚಕ್ ಅಂತ ತಿಂತಿತ್ತೋ ಏನೋ. ಯಪ್ಪ ದೇವ್ರೇ, ಲಕ್ಷ್ಮಣ ಅಕ್ಕ, ಭಾಗ್ ಭಾಗ್. ಬಗ್ಗಿದ್ರು ಅಷ್ಟ, ಎದ್ರು ಅಷ್ಟ, ನುಂಗದ್ ನುಂಗುತ್ತ. ಅದ್ಬಿಟ್ಟು ಈ ಟೊತ್ನಾಗ ಈಗ ಬಗ್ ಬಗ್ ಅಂತ ದೆವ್ವ ಕಣ್ಣಾಗ ಏನಾರ ಇದು ಮಾಡಕ್ಕಾಗತ್ತಾನೆ? ಸುಮ್ ಕುಂದ್ರೆ. ಅರೆ ಲಕ್ಷ್ಮಣ್ ಅಕ್ಕ, ನಾವು ಭಾಗ್ ಭಾಗ್ ಅಂದ್ರೆ ಓಡೋಣ ಬನ್ನಿ ಅಂತ. ಬನ್ನಿ ಓಡೋಣ.
<laughs> ಎಲ್ಲೋಡಕ್ಕಿರಿ, ಇದು ನಮ್ದು ಏರಿಯಾ. ನಮ್ಮ ಏರಿಯಾ ಬಿಟ್ಟು ನೀವು ಎಲ್ಲೂ ಹೋಗಕ್ಕಾಗಲ್ಲ.
ಇದೇನ್ಲೇ ಇದು? ಬಾವಲಿಗಳದು ಬರೀ ದೆವ್ವಗಳದವ ಏನಿಲ್ಲ? ಎಲ್ಲಿ ನೋಡಿದ್ರು ಬರೀ ಬಾವಲಿ, ಕುಂಬಳಕಾಯಿ ದೆವ್ವ. ಯವ್ವಾ ದೇವ್ರೇ. ಅರೆ ಲಕ್ಷ್ಮಣ್ ಅಕ್ಕ, ನಾವು ಓಡ್ತಾ ಓಡ್ತಾ ಮತ್ತೆ ದೆವ್ವದ ಮನೆಗೆ ಬಂದ್ವಿ. ಬೇರೆ ಕಡೆ ಓಡೋಣ ನಡಿ.
ಹುಷಪ್ಪ ಅತ್ತಿಯರ, ಇಲ್ಲಿ ಯಾವ ದೆವ್ವ ಇಲ್ಲ, ದೆವ್ವದ ಕಾಟಿಲ್ಲ. ಇಲ್ಲೇ ಅಡಿಕೊಂಬಿಡನ್ರಿ ಬೆಳಕರ ತನಕ. ಬೆಳಕ್ ಹರದ್ಮೇಲೆ ಹೆಂಗಾರ ಮಾಡಿ ತಪ್ಪಿಸ್ಕೊಂಡು ಓಡೋದನ್ರಿ.
ಯಾಕಿಲ್ಲ, ನಾ ಇಲ್ಲೇ ಕಂಪ್ಯೂಟರ್ ಮುಂದೆ ಆಟ ಆಡಕತ್ತೀನಲ್ಲ, ನಿಮ್ ಕಣ್ಣಿಗೆ ಕಾಣಿಸ್ವಲ್ಲಿ ನಾನು?
ಇದೇನ ಲಕ್ಷ್ಮಕ್ಕ, ಕಣ್ಣಿಗೆ ಕಾಣಿಸ್ವಲ್ತ, ಏನ ಮಾತಾಡತಲ್ಲ?
ಈಗ ಕಾಣ್ಸಕತ್ತೀನ ನಿಮ್ ಕಣ್ಣಿಗೆ?
ಹಾ, ಹೌದವ್ವ, ಕಾಣ್ಸಕತ್ತಿ. ಅಲ್ಲ, ಎಲ್ಲರೂ ಅಲ್ಲಿ ಪಾರ್ಟಿ ಮಾಡಕತ್ತಾರ, ನೀನೊಂದ ಇಲ್ಲಿ ಏನ್ ಮಾಡಕತ್ತೀಯ?
ಅಯ್ಯ, ನಮ್ಮ ಅಪ್ಪ ನಮ್ಮ ಅವ್ವ ಪಾರ್ಟಿ ಮಾಡಕತ್ತಿದ್ದ ನನ್ನ ಸಲುವಾಗಿ. ನಾನು ಹುಟ್ಟಿನಲ್ಲ, ನನಗೆ ಹೆಸರು ಇಟ್ಬೇಕಂತ ಪಾರ್ಟಿ ಮಾಡ್ರ. ಅವರು ಎಲ್ಲ ಪಾರ್ಟಿ ಮಾಡತ್ತಿದ್ರ. ನನಗ ಇಲ್ಲಿ ಕಂಪ್ಯೂಟರ್ ಗೇಮ್ ಆಡು ಅಂತ ಕಳ್ಸ್ಯಾರ. ಅದೆಲ್ಲ ನೋಡ್ಬಾರ್ದಂತ ನಾನು ಪಾರ್ಟಿ ಮಾಡೋದು. ನಾ ಸಣ್ಣ ಪಾಪು ಅಲ್ಲ, ಇನ್ನ ಇವತ್ತು ಹುಟ್ಟಿನಲ್ಲ, ಅದಕ್ಕ ಪಾರ್ಟಿ ಮಾಡೋದ್ ನೋಡ್ಬಾರ್ದು. ಆಟ ಆಡು ಹೋಗು ಕಂಪ್ಯೂಟರ್ ಗೇಮ್ ಅಂತ ನಾನು ಇಲ್ಲಿ ಆಟ ಆಡಕ್ ಹಚ್ಚಾರ. ನಾನು ಇಲ್ಲಿ ಕಂಪ್ಯೂಟರ್ ಗೇಮ್ ಆಡಕತ್ತೀನಿ. ಏನ, ಇವತ್ತು ಹುಟ್ಟಿಯ ನೀನು? ಹ್ಮ್, ಈಗ ತಾಸ್ ಮುಂಚೆ ಹುಟ್ಟಿನಿ. ತಾಸ್ ಮುಂಚೆನಾ?
ಆಗ್ಲೇ ಕಂಪ್ಯೂಟರ್ ಗೇಮ್ ಆಡಕತ್ತೀಯ?
ನಂಗೆಲ್ಲ ಬರುತ್ತೆ, ಎಲ್ಲ ಆಟನೂ ಆಡ್ತೀನಿ. ನೀವು ಬರ್ರಿ, ನಿಮ್ಮನ್ನ ಈ ಕಂಪ್ಯೂಟರ್ನಾಗ ಹೋಗಿಸ್ತೀನಿ, ನೀವು ನಾ ಹೇಳ್ದಂಗೆ ಆಟ ಆಡ್ತೀರಿ. ಅರೆ, ನಮ್ದಕ್ಕೆ ನೀವು ಕಂಪ್ಯೂಟರ್ನಲ್ಲಿ ಹೋಗಿಸ್ತೀರಿ? ಇದ್ರಲ್ಲಿಂದ ಹೊರ ಬರಕ್ಕೆ ನಮ್ಗೆ ಸಾಹಸ ಮಾಡ್ತಾ ಇದ್ದೀವಿ. ಇನ್ನು ಕಂಪ್ಯೂಟರ್ಲಿಂದ ಅಂದ್ರೆ ಆಯ್ತು, ಮುಗ್ದೋಯ್ತು ನಮ್ ಕತಿ. ಏ ಲಕ್ಷ್ಮಕ್ಕ, ಬರ್ರಿ ಜಲ್ದಿ, ನಾವು ಇಲ್ಲಿಂದ ಓಡೋಗೋಣ.
ಹೌದೌದ್ರಿ ಅತ್ತೀರ, ಈ ಸಣ್ಣ ತಲೆ ಕೆಟ್ಟ ದೌದ್ ಕೊಟ್ಟಾಗ ಹಿಂದಾಗರ್ಷ ನಮ್ಮ ನಾಟಕಿ ಸಾಮಾನು ಅಂತ ನಮ್ಮನ್ನ ಇಟ್ಕೊಂಡ್ರೆ ಇಟ್ಕೋಬಹುದು. ಯಾಕೆ ಬೇಕು, ಬರ್ರಿ ಹೋಗೋಣ ಅತ್ತೀರ.